ಡೈರೆಕ್ಟರ್ ಮಾಡಿದ್ದಾರೆ ಬೆಸ್ಟ್ ಪಿಕ್ಚರ್ ಕಾಟೇರ ಬೆಸ್ಟ್ ನಿರ್ಮಾಪಕ ಅವರು ರಾಕ್ ಲೈನ್ ಅವರು ಮತ್ತೆ ನಾಯಕ ನಟರ ಬಗ್ಗೆ ನಾವೇನು ಹೇಳಾಕಿಲ್ಲ ಡಿ ಬಾಸ್ ಡಿ ಬಾಸ್ ಹೇಳಿಲ್ಲ ಬೆಸ್ಟ್ ಕತೆ ಐತಿ ಬೆಸ್ಟ್ ಸಿನಿಮಾ ಐತಿ ಬೆಸ್ಟ್ ಡ್ಯಾನ್ಸ್ ಐತಿ ಬೆಸ್ಟ್ ಫೈಟ್ ಐತಿ ಯಾರು ಇದ್ರೆ ತಪ್ಪಸಂಗಿಲ್ಲ ಹುಬ್ಳೆ ಆಗಿದ್ದು ನೂರ್ ದಿನ ಏನಂತೀರಿ ಗುಡ್ ಈ ಕ್ರೇಜು ಈ ಹವ ನಿಲ್ಲದೇ ಇಲ್ಲ ಸರ್ ಇದು ಇದು ನಿಲ್ಲದ ಅಭಿಮಾನ ಈಗ ಅದ್ರಾಗ ನನ್ನ ಒಂದು ಪಾರ್ಟ ಬಹಳ ವಿಶೇಷವಾದ ಪಾತ್ರ ಅದ ನೀವತ್ತು ಹೇಳಂಗಿಲ್ಲ ಡೈರೆಕ್ಟರ್ ಅವ್ರು ಪಾತ್ರ ನೀವು ಹೇಳಂಗ ಇಲ್ಲ ಅಂತ ಏನು ಮಾತಾಡಂಗಿಲ್ಲ ಒಂದೇನಂದ್ರೆ ತರುಣ್ ಅವರು ಬಹಳ ಒಳ್ಳೆ ಡೈರೆಕ್ಷನ್ ಯಾಕಂದ್ರೆ ನಾನು ಇಷ್ಟು ಒಂದು ಐನೂರ ಐವತ್ತು ಸಿನಿಮಾ ಮಾಡಿದ್ದೀನಿ ಆದ್ರೆ ಇದ್ರೆ ನನ್ನ ಪಾತ್ರ ದೊಡ್ಡ ವಿಶೇಷ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ನಮ್ಮ ರಾಕ್ಲೇನ್ ಅವರು ನಮ್ಮ ಕನ್ನಡಕ ನಿರ್ಮಾಪಕರು ಅಷ್ಟೇ ಅಲ್ಲ ಹಿಂದಿಯಲ್ಲಿ ಕೂಡ ನಿರ್ಮಾಪಕರಾಗಿ ನಮ್ಮ ಕನ್ನಡಕ್ಕೆ ಕೀರ್ತಿ ತಂದಿದ್ದಾರೆ ಆಮೇಲೆ ನಮ್ಮ ಡಿ ಅವ್ರ ಬಗ್ಗೆ ನಾವು ಜೊತೆ ನಾನು ಸುಂಟ್ರ ಗಾಳಿ ಮಾಡಿದ್ದೀನಿ ದತ್ತ ಮಾಡಿದೀನಿ ಮಾಡಿದೀನಿ ಬಹಳ ಖುಷಿ ಆಗುತ್ತೆ ನನಗಿದ್ರು ನಿಮಗ ಖುಷಿ ಈ ಹುಬ್ಳಿಗೆ ಬರುವ ಮುಂಚೆ ನಾನು ಎಷ್ಟು ಊರ್ ಗೊತ್ತೇನ್ರಿ ನೋಡ್ರಿ ಮೊದಲು ನಾನು ಬೀದರ್ ಗುಲ್ಬರ್ಗ ರಾಯಚೂರು ಬಳ್ಳಾರಿ ಬಿಜಾಪುರ ಜಮಖಂಡಿ ರವಕವಿ ಬನ್ನಟ್ಟಿ ತೇರ್ದಳ ಮಾಲಿಪುರ ಮೂಡೂಲ್ಗಿ ಬೆಳಗಾಮ ಬೈಲಂಗರ ಸೌದತ್ತಿ ಕಿತ್ತೂರು ಧಾರವಾಡ ಹುಬ್ಬಳ್ಳಿ ರಾಣೆಬೆನ್ನೂರು ದಾವಣಗೆರೆ ಚಿತ್ರದುರ್ಗ ಹಿರೂರು ತುಮಕೂರು ಬೆಂಗಳೂರು ಧಾಟಿ ಹುಬ್ಬಳ್ಳಿ ಬಾಸ್ ಅಂತ ಬಂದ್ ನಿಂತೀವಿ ನೋಡ್ರಿ ಬಲ ಭಾರತ್ ಮದಿ ಡಿ ಬಾಸ್ ಕಿ ಸರ್ ಒಂದು ಚೈ ನಮ್ಮ ಕಡೆಯಿಂದ